ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಎಂತೆಂಥ ಅಪರೂಪದ ಯುವಕರು ಈ ಕರ್ಮಭೂಮಿದಾಗ ಜನ್ಮ ತಾಳ್ಯಾರಂದ್ರೆ ಭಾಳ ವಿಚಿತ್ರ ಅನಿಸೈತಲ್ರಿ. ಇಡೀ ಕರ್ನಾಟಕದ ಮಹಾಜನತೆ ಈ ವಿಡಿಯೋನ 3 ನಿಮಿಷದ ವಿಡಿಯೋ ನೋಡಬೇಕು, ಭಾಳ ಕುತೂಹಲದಿಂದ ನೋಡ್ರಿ ಈ ವಿಡಿಯೋ. ಈ ವಿಡಿಯೋ ನೋಡಿ ಭಾವ್ಯಕತೆಯ ಸಂಕೇತ ಸಾರುವಂಥ ಒಬ್ಬ ಅಪರೂಪದ ನಾಯಕ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಬಂದಾರೆ. ಅವ್ರ ಹೆಸರು ಯಾರು, ಅವ್ರದ್ದು ಸಾಮ್ರಾಜ್ಯ ಏನು, ಅವ್ರದ್ದು ಇತಿಹಾಸ ಏನು ನಿಮಗೆ ತಿಳಿಸ್ಬೇಕಲ್ರಿ ನಾ. ಅವರ ಹೆಸರು ಹೇಳ್ತೀನಿ. ಮಂಡ್ಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಸುರೇಶ್ ಕಂಟಿಯವರು ಗೃಹ ಮಂತ್ರಿಗಳ ಆಪ್ತರು. ಇವತ್ತು ಸುರೇಶ್ ಕಂಟಿಯವ್ರ ಹೆಸರು ಇಡೀ ಕರ್ನಾಟಕ ರಾಜ್ಯದ ಪ್ರತಿ 31 ಜಿಲ್ಲೆಯಲ್ಲಿಯೂ ಸಹಿತ ಚಿರಪರಿಚಿತ ಕಾಯ ವಾಚ ಮನಸ್ಸಿನಿಂದ. ಹೃದಯವಂತ ಮನುಷ್ಯ. ಎಲ್ಲಿ ಅನ್ಯಾಯ ಅಲ್ಲಿ ಸುರೇಶ್ ಕಂಟಿ, ಎಲ್ಲಿ ದೊಂಬಿ ಆಗುತ್ತೆ, ಎಲ್ಲಿ ಯಾರಿಗೆ ಅನ್ಯಾಯದ ವಿರುದ್ಧ ಹೋರಾಟದ ಮನೋಭಾವನೆ ಇಟ್ಕೊಂಡು ಒಂದು ಹೋರಾಟದ ಸಮಯದಲ್ಲಿ ಹಾಜರಾಗ್ತಾರೆ, ಇದೇ ಸುರೇಶ್ ಕಂಟಿ. ಸುರೇಶ್ ಕಂಟಿ ಮನಸ್ಪಟ್ಟರೆ ಸಾವಿರಾರು ಕೋಟಿ ಆಸ್ತಿ ಮಾಡಿ ಇವತ್ತು ಐಷಾರಾಮಿ ಜೀವನ ಮಾಡ್ಬೋದಿತ್ತು. ಆದರೆ ಅವರಿಗೆ ಅವಶ್ಯಕತೆ ಇಲ್ಲ. ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ಭಾವ್ಯಕತೆ, ನಮ್ಮ ಪರಂಪರೆ ಅನ್ನ ಬಸವಣ್ಣರ ನಾಡು, ಸೂಫಿ ಸಂತರ ನಾಡಿನಲ್ಲಿ ನಾವು ಶಾಂತಿಯಿಂದ ಸಮಾಧಾನದಿಂದ ಬದುಕಬೇಕು. ನಾವು 3 ಹೊತ್ತಿನ ಊಟ ತಿಂದು ಜನರಿಗೆ ಪರೋಪಕಾರಿ ಜೀವನ ಮಾಡಬೇಕು ಅಂಥ ಸುರೇಶ್ ಕಂಟಿ ಇವತ್ತು ನಮ್ಮ ಜೊತೆ ಮಾತಾಡ್ಲಿಕ್ಕೆ ಸಿಕ್ಕಿದ್ದಾರೆ. ಸುರೇಶ್ ಕಂಟಿ ಕರ್ನಾಟಕ ರಾಜ್ಯದ ಸಮುದಾಯ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆ ವೇದಿಕೆಯಲ್ಲಿ ಏನಿದೆ ಮಹತ್ವವಾದ ವಿಷಯ ಅಂದರೆ, ಅಲ್ಲಿ ಎಲ್ಲರೂ ಬಡವರು, ಕೂಲಿಕಾರರು, ಶೋಷಿತರು. ಇದೊಂದು ಭಾಳ ಅಪರೂಪ ಅಲ್ರಿ. ಯಾಕಂದ್ರೆ ಇವತ್ತು ದೇಶ ತುಪ್ಪ ತಿಂದವರಿಂದ ಹಾಳಾಯ್ತಂತಾರೆ, ಮಾಂಸ ತಿಂದವರಿಂದ ಹಾಳಾಗಿಲ್ಲ. ಅದಕ್ಕೆ ಸುರೇಶ್ ಕಂಟಿ ಜ್ವಲಂತ ಉದಾಹರಣೆ. ಇವರು ಗೃಹ ಮಂತ್ರಿಯಾದಂಥ ಪರಮೇಶ್ವರಪ್ಪ ಅವರ ನಿನ್ನೆ ಒಂದು ಹುಟ್ಟಹಬ್ಬಕ್ಕೆ ಒಂದು ತಮ್ಮದೇ ಆದಂಥ ಕೊಡುಗೆ ಮುಖಾಂತರ ವಿಭಿನ್ನ ರೀತಿಯ ಒಂದು ಕಾರ್ಯಕ್ರಮ ಹಾಕ್ಕೊಂಡು ಇವತ್ತು ರಾಜ್ಯಕ್ಕೆ ಈ ರೀತಿ ಹುಟ್ಟಹಬ್ಬ ಆಚರಣೆ ಮಾಡ್ರಪ್ಪ ಅಂಥೇಳಿ ಒಂದು ಆಶೀರ್ವಾದ ತೆಗೆದುಕೊಂಡಂಥ ಸುರೇಶ್ ಕಂಟಿ ನಮ್ಮ ಮುಂದಿದ್ದಾರೆ. ಸುರೇಶ್ ಕಂಟಿಗೆ ಮೊದಲು ಸ್ವಾಗತ ಮಾಡ್ತೀನಿ. ಸುರೇಶ್ ಕಂಟಿ ಇಡೀ ಕರ್ನಾಟಕದ ಮಹಾಜನತೆಗೆ 2 ನಿಮಿಷದಲ್ಲಿ ಸವಿಸ್ತಾರವಾಗಿ ನಾವು ಭಾವೈಕ್ಯತೆಯಿಂದ ಬದುಕಬೇಕು, ಭಾವನಾತ್ಮಕ ಸಂಬಂಧದಿಂದ ಬದುಕಬೇಕು, ಇನ್ನಿತರ ದುಃಖವನ್ನು ಅರ್ಥ ಮಾಡ್ಕೋಬೇಕು, ಇನ್ನಿತರನ್ನು ಪ್ರೀತಿಯಿಂದ ಗೌರವಿಸಬೇಕು, ನಮ್ಮಲ್ಲಿ ಜಾತಿ ಜಾತಿಗಳ ಮಧ್ಯೆ ಗೋಡೆ ನಿರ್ಮಾಣ ಮಾಡುವವರ ವಿರುದ್ಧ ಸಮರ ಸಾರುವಂಥ ಇದೇ ಸುರೇಶ್ ಕಂಟಿ ನಮ್ಮ ಮುಂದಿದ್ದಾರೆ. ಅವ್ರಿಗೊಂದು ಸ್ವಲ್ಪ ಮಾತಾಡಿಸ್ತೀನಿ. ಸುರೇಶ್ ಕಂಟಿಯವರೇ, ನಮಸ್ಕಾರ ಮಾಡ್ತೀನಿ ನಿಮಗೆ. ನೀವು ಕರ್ನಾಟಕ ರಾಜ್ಯದ ಒಂದು ಶೋಷಿತ ಸಮುದಾಯ ವೇದಿಕೆಯ ರಾಜ್ಯಾಧ್ಯಕ್ಷರಿದ್ದೀರಿ, ಎಷ್ಟೊಂದು ಹೋರಾಟದ ಮನೋಭಾವನೆಯಿಂದ ಬಂದಿದ್ದೀರಿ, ಅನೇಕರಿಗೆ ನ್ಯಾಯ ಕೊಡಿಸಿದ್ದೀರಿ. ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ಸುರೇಶ್ ಕಂಟಿ ಇರ್ತಾರೆ. ಆದರೆ ಯಾವುದೇ ಒಂದು ರಾಜಕಾರಣದಲ್ಲಿ ಸೇರಿ ಏನೋ ಒಂದು ಮಂತ್ರಿ ಆಗ್ಬೋದಿತ್ತು, ಶಾಸಕ ಆಗ್ಬೋದಿತ್ತು, ನಾಮಿನೇಟ್ ಏನಾದರೂ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಆಗಬೇಕಾಗಿತ್ತು. ಅವನು ಎಲ್ಲವನ್ನೂ ತಿರಸ್ಕಾರ ಮಾಡಿ ನನ್ನ ಸಮುದಾಯ, ನನ್ನಲ್ಲಿ ಭಾವನಾತ್ಮಕ ಸಂಬಂಧ, ಭಾವ್ಯಕತೆಗಾಗಿ ನನ್ನ ಹೋರಾಟವೇ ನನ್ನ ಒಂದು ಕೊನೆ ಉಸಿರು ಅಂತ ಹೇಳ್ತೀರಾ. ಏನು ಉದ್ದೇಶ ಸರ್ ನಿಮ್ಮದು?
ಗುರುಗಳೇ, ಮೊದಲನೇದಾಗಿ ನಂಬರ್ 1 kannada ಚಾನಲ್ಗೆ ಸ್ವಾಗತವನ್ನು ಮಾಡ್ತೀನಿ.
ಇವತ್ತು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಇವತ್ತು ಸುಮಾರು 20 ವರ್ಷಗಳಿಂದ ಅದನ್ನು ಕಟ್ಕೊಂಡು ಇಡೀ ರಾಜ್ಯದಲ್ಲಿ ಧ್ವನಿ ಇಲ್ಲದವರಿಗೆ ಮತ್ತು ಎಲ್ಲ ಜಾತಿಯ ಧರ್ಮಕ್ಕೆ ಇವತ್ತು ಒಂದಾಗಿ ನಾವು ಭಾವೈಕ್ಯತೆಯಿಂದ ಬಸವಣ್ಣ ಹುಟ್ಟಿದ ನಾಡು, ಬುದ್ಧ ಹುಟ್ಟಿದ ನಾಡು, ಸಂತರು ಹುಟ್ಟಂಥ ನಾಡು, ಈ ನಾಡಿನಲ್ಲಿ ನಾವು ಎಲ್ಲರೂ ಕೂಡ ಮಾನವೀಯ ಮೌಲ್ಯವನ್ನು ಎತ್ತಿಡಿಬೇಕಂತೇಳಿ ಸಂಘಟನೆಯನ್ನು ಮಾಡ್ಕೊಂಡು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ. ಯಾವುದೇ ಜಾತಿಯ ಧರ್ಮದ ನೊಂದವರಿಗೆ ಧ್ವನಿಯಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಇವತ್ತು ಇಡೀ ರಾಜ್ಯದಿಂದ ಎಲ್ಲರೂ ಕೂಡ ಈ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಹಾಲಿ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬ್ರವರ ನಿನ್ನೆ ಹುಟ್ಟುಹಬ್ಬ ಆಯಿತು. ಅದು ಏನು ಅಂದರೆ ಸ್ನೇಹಿತರ ದಿನಾಚರಣೆ ದಿನ ಅವ್ರ ಹುಟ್ಟುಹಬ್ಬ ಬಿದ್ದಿದೆ. ಅಪರೂಪದ ರಾಜಕಾರಣಿ. ಇವತ್ತು ಇಡೀ ರಾಜ್ಯದಿಂದ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ವೇದಿಕೆಯ ರಾಜ್ಯಾಧ್ಯಕ್ಷರು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಹುಟ್ಟುಹಬ್ಬದ ಶುಭ ಕೋರಿದ್ದಾರೆ. ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ಈ ಜೊತೆಗೆ ನಾನೆಲ್ಲ ರಾಜ್ಯದ ಜನರನ್ನು ಮನವಿ ಮಾಡ್ತಾಯಿದ್ದೀನಿ. ಇವತ್ತು ಈ ರಾಜ್ಯಕ್ಕೆ ನಾವೇನಾಗಬೇಕಾದ್ರೆ ಕುವೆಂಪು ಹೇಳ್ದಂಗೆ ಶಾಂತಿಯ ತೋಟ ಆಗಬೇಕಾಗಿದೆ. ಆ ಶಾಂತಿಯ ತೋಟಕ್ಕೆ ಇವತ್ತು ನಾವೆಲ್ಲರೂ ಕೂಡ ದುಡಿದು ಎಲ್ಲ ಜಾತಿಯ ಧರ್ಮದ ಬಂಧುಗಳು ಏಕತೆಯನ್ನು ಸಾಧಿಸಬೇಕು ಅಂತೇಳಿ ನಾನು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಪರವಾಗಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನೊಂದವರಿಗೆ ಧ್ವನಿಯಾಗಬೇಕು. ಇವತ್ತು ಮುಸಲ್ಮಾನರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದವ್ರು ಇರ್ಬೋದು, ಕಾರ್ಮಿಕರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಾಗಿ ಇವತ್ತು ಈ ಕರ್ನಾಟಕದ ಶಾಂತಿಯ ತೋಟದಲ್ಲಿ ಬದುಕಬೇಕು. ಯಾರಿಗೆ ಅನ್ಯಾಯ ಆಗುತ್ತೆ ಅವರ ಪರವಾಗಿ ನಾವು ನ್ಯಾಯ ಕೊಡಿಸ್ಲಿಕ್ಕೆ ಹೋರಾಟ ಮಾಡಬೇಕು ಅಂತ ಎಲ್ಲರೂ ಕೂಡ ಮನವಿ ಮಾಡ್ತೀನಿ. ಅದ್ರ ಜೊತೆಗೆ ಇವತ್ತು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಅಣ್ಣಿಗೇರಿ ಎನ್ನುವಂಥ ಒಂದು ಊರಿನಲ್ಲಿ ಹಿಂದೂ ಮುಸ್ಲಿಮ್ಸ್ ಏಕತೆಯಿಂದ ಇಲ್ಲಿವರೆಗೆ ಬದುಕ್ತಾ ಇದ್ದಾರೆ. ಅದಕ್ಕೀಗಾಗಲೇ ಹಿಂದೆ ಇದ್ದಂಥ ಮಾಜಿ ಗೃಹ ಸಚಿವರು ಆರಗ ಜ್ಞಾನೇಂದ್ರ ಅವರು ಅಲ್ಲಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲೂ ಒಬ್ಬರು ಪೂಜಾರಿ ನೇಮಿಸಬೇಕು ಅಂತ ಮಾಡ್ತಾ ಇದ್ದಾರೆ. ಅದು ಸುಮಾರು 500 ವರ್ಷಗಳ ಹಿಂದಿನಿಂದ ಕೂಡ ಶಾಂತಿಯಿಂದ ಬಂದಿದೆ. ಯಾವ ರೀತಿ ಯಥಾಸ್ಥಿತಿ ಇತ್ತೋ ಆ ರೀತಿ ಯಥಾಸ್ಥಿತಿಯನ್ನು ಧಾರ್ಮಿಕ ದತ್ತಿ ಇಲಾಖೆ, ಧಾರ್ಮಿಕ ಇಲಾಖೆಯ ಮಂತ್ರಿಗಳು ಅದನ್ನು ಮುಂದುವರಿಸಬೇಕು ಅಂತ ಕರ್ನಾಟಕ ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸಹಬಾಳ್ವೆಯಿಂದ ಬಾಳುವ, ಮಾನವೀಯ ಮೌಲ್ಯವನ್ನು ಉಳಿಸ್ಕೊಳ್ಳೋಣ, ನಮ್ಮೆಲ್ಲ ಶೋಷಿತರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋಣ, ಉದ್ಯೋಗವನ್ನು ಕೊಡಿಸೋಣ, ನಾವೆಲ್ಲರೂ ಶಾಂತಿಯಿಂದ ಬದುಕೋಣ ಅಂಥೇಳಿ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ಪರವಾಗಿ ನಾ ಎಲ್ಲರೂ ಕೂಡ ಮನವಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ನೋಡಿ, ಸುರೇಶ್ ಕಂಟಿ ಅವರ ಈ ನುಡಿಮುತ್ತುಗಳು ಅವ್ರ ಜೊತೆಗೆ ಶಿವಮೊಗ್ಗದ ತೀರ್ಥಹಳ್ಳಿಯ ಅಭಿಮಾನಿಗಳು ಬಂದಿದ್ದಾರೆ. ಸುರೇಶ್ ಕಂಟಿ ಅವರ ಅಭಿಮಾನಿಗಳಿದ್ದಾರೆ. ಅಲ್ಲಿ ತೀರ್ಥಹಳ್ಳಿಯಲ್ಲಿ ಒಂದು 400 ವರ್ಷಗಳಿಂದ ಭಾವೈಕ್ಯತೆಯ ಸಂಕೇತ ಸಾರಿರುವಂಥ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ದರ್ಗಾ ಇದೆ. ಅಲ್ಲಿ ಒಂದು ಚೌಡೇಶ್ವರಿ ದೇವಸ್ಥಾನ ಇದೆ, ಸೈಯದ್ ಸಾದಾತ್ ಇದೆ. ಹಿಂಗೆ ರಾಮ ರಹೀಮ್ ಕೂಡಿ ಬಾಳಿದರು, ಆ ರೀತಿ ನಾವು ಬಾಳೋಣ ಅಂತ ಒಂದು ಸರ್ಕಾರಕ್ಕೆ ಮನವಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಶಾಂತಿ ಪಾಲನೆ, ಕಾನೂನು ಸುವ್ಯವಸ್ಥೆ ಸರಿಸಮವಾಗಿ ನಾವು ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಇವತ್ತು ಜೀವನ ಮಾಡಬೇಕು ಆಗಿದೆ. ಅದಕ್ಕೆ ಸುರೇಶ್ ಕಂಟಿ ಅವರು ಹೇಳಿದ ಮಾತನ್ನು ದಯಮಾಡಿ ಎಲ್ಲರೂ ಗಮನಹರಿಸಿ, ರಾಜ್ಯದಲ್ಲಿ ಇಂಥ ಸುರೇಶ್ ಕಂಟಿ ಪ್ರತಿ ಜಿಲ್ಲೆಗೊಬ್ಬ ಹುಟ್ಟಿದ್ರಂದ್ರೆ ಇವತ್ತು ಕರ್ನಾಟಕ ಒಂದು ಶಾಂತಿಯ ತೋಟ. ಕುವೆಂಪು ಅವರು ಹೇಳಿದ ಕನಸು ಸಾಕಾರಗೊಳ್ತೈತಿ. ಮತ್ತು ಬೇರೆ ನಂಬರ್ 1 News ಚಾನಲ್ ಮುಖಾಂತರ ಖಡಕ್ ಸುದ್ದಿ ಹಂಗೆ ಬರಲ್ರಿ ಕಾಕ. ಖಡಕ್ ಚಾನಲ್ ನೋಡ್ತಾ ಇರ್ತೀರಲ್ಲ, ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.